ಮಾರ್ಚ್ 1ನೇ ತಾರೀಕಿಗೆ 2nd PUC kannada exam ಇದೆ. ಈ ಒಂದು ವಿಡಿಯೋದಲ್ಲಿ 4 ಅಂಕದ ಪ್ರಬಂಧವನ್ನು ಸುಲಭವಾಗಿ ಕಲ್ತ್ಕೊಳ್ಳೋಣ. ಕೆಲವೊಂದಿಷ್ಟು ಇಂಪಾರ್ಟೆಂಟ್ ಪ್ರಬಂಧಗಳನ್ನು, ಇಂಪಾರ್ಟೆಂಟ್ ಟಾಪಿಕ್ಗಳನ್ನು ಇದೇ ಒಂದು ವಿಡಿಯೋದಲ್ಲಿ ಕೊಡ್ತಾ ಇದ್ದೇನೆ. ವಿಡಿಯೋನ ಕೊನೆ ತನಕ ನೋಡಿ. ನಾನು ಎಷ್ಟು ಹೇಳ್ತೀನಿ, ಯಾವ ಥರ ಹೇಳ್ತೀನಿ ಅಷ್ಟು ಬರೆದ್ರೂ ಸಹ ನಿಮ್ಗೆ ಆರಾಮಾಗಿ 4 4 ಅಂಕ ಸಿಗುತ್ತೆ. ನೀವು ಜನರಲ್ ಆಗಿ ಬರೀಬೇಕು ಇದನ್ನು. ಜನರಲ್ ಆಗಿ ಬರೆಯುವಂಥ ಕ್ವಶನ್ ಯಾವ ರೀತಿ ಬರೀಬೇಕು ಅದನ್ನ ಹೇಳ್ಕೊಡ್ತಾ ಇದ್ದೇನೆ. ವಿಡಿಯೋನ ಕೊನೆ ತನಕ ನೋಡಿ. ನಾನು Rahul Bidnal ನೋಡ್ತಾ ಇದ್ದಾರೆ Rahul Bidnal education YouTube ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ವಿಡಿಯೋ ಲೈಕ್ ಮಾಡಿ, ನಿಮ್ಮ ಸ್ನೇಹಿತರಿಗೂ ಈ ಒಂದು ವಿಡಿಯೋನ ಶೇರ್ ಮಾಡಿ, ಅವ್ರಿಗೂ ಸಹ ಹೆಲ್ಪ್ ಆಗುತ್ತೆ. ನಮ್ಮ ಟೆಲಿಗ್ರಾಮ್ ಚಾನಲ್ಗೆ ಹೋಗಿ ಜಾಯ್ನ್, ಪಿನ್ ಕಮೆಂಟಲ್ಲಿ ಟೆಲಿಗ್ರಾಮ್ ಲಿಂಕನ್ನು ಕೊಟ್ಟಿದ್ದೀನಿ, ಹೋಗಿ ಜಾಯ್ನ್ ಆಗಿ ಎಲ್ಲ ರೀತಿ PDF notes ನಿಮ್ಗೆ ಅಲ್ಲಿ ಸಿಗ್ತಾ ಇದೆ. ನಡೀರಿ, ವಿಡಿಯೋನ ಶುರು ಮಾಡೋಣ.
ಮೊದಲು ಪ್ರಬಂಧ ರಚನೆಯಲ್ಲಿ ಕೆಲವೊಂದಿಷ್ಟು ಇಂಪಾರ್ಟೆಂಟ್ ಪಾಯಿಂಟನ್ನು ನಾವು ಸ್ವಲ್ಪ ನೋಡ್ಕೋಬೇಕಾಗತ್ತೆ. 20ನೇ ಶತಮಾನದಲ್ಲಿ ವೈವಿಧ್ಯಪೂರ್ಣವಾಗಿ ಬೆಳೆದ ಸಾಹಿತ್ಯ ಪ್ರಕಾರಗಳಲ್ಲಿ ಪ್ರಬಂಧ ಪ್ರಕಾರವು ಒಂದು. ಇದು ಇಂಗ್ಲೀಷಿನ ಎಸ್ಸೆ ಅನ್ನೋ ಪ್ರಕಾರಕ್ಕೆ ಸಮಾಧಿಯಾಗಿದೆ. ಅಂದರೆ ಎಸ್ಸೆ ಅಂತ ಇಂಗ್ಲೀಷಲ್ಲಿ ಬರಿತೀವಿ, ಕನ್ನಡದಲ್ಲಿ ಪ್ರಬಂಧ ಅಂತ ಬರಿತೀವಿ. ಇದು ಆಕರ್ಷಕವಾಗಿ ಒಂದು ನಿರ್ದಿಷ್ಟ ವಿಷಯದ ಬಗ್ಗೆ ಆಕರ್ಷಕವಾಗಿ ನಿಖರವಾಗಿ ಬರೆದ ಗದ್ಯ ರಚನೆಯನ್ನು ಈ ಹೆಸರಿನಿಂದ ಕರೆಯಲಾಗಿದೆ. ಇಷ್ಟು ಪ್ರಬಂಧ ಅಂತಂದ್ರೆ ಏನಂತ ಇಷ್ಟು ತಿಳ್ಕೊಂಬಿಡಿ ಸಾಕು. ನೆಕ್ಸ್ಟ್ ಮುಂದೆ ಹೋಗೋಣ. ಕೆಲವೊಂದಿಷ್ಟು ಪ್ರಬಂಧದ ಲಕ್ಷಣಗಳನ್ನು ನೋಡೋದಾದರೆ ನೋಡಿ, ಪ್ರಬಂಧದ ಲಕ್ಷಣಗಳಿವೆ. ಸ್ವಲ್ಪ ಡೈರೆಕ್ಟಾಗಿ ಖಚಿತವಾದ ವಿಷಯ ಜ್ಞಾನ ಇರಬೇಕು, ನಿರೂಪಣೆಯಲ್ಲಿ ಸ್ಪಷ್ಟತೆ ಇರಬೇಕು, ಆಕರ್ಷಕ ಶೈಲಿ, ಇವೆಲ್ಲ ಇದ್ದಾಗ ಉತ್ತಮ ಪ್ರಬಂಧ ರೂಪುಗೊಳ್ಳುತ್ತದೆ. ಅಂದರೆ ಖಚಿತವಾದ ವಿಷಯ ಜ್ಞಾನ, ನಿರೂಪಣೆಯಲ್ಲಿ ಸ್ಪಷ್ಟತೆ, ಆಕರ್ಷಕ ಶೈಲಿ ಇವೆಲ್ಲ ಇದ್ದಾಗ ಒಂದು ಪ್ರಬಂಧ ಚೆನ್ನಾಗಿ ಕಾಣುತ್ತೆ ಅಂತ ಹೇಳ್ತಾರೆ. ಮೇಲಾಗಿ ಎಲ್ಲ ಅಂಶಗಳನ್ನು ತನ್ನದೇ ಆದ ದೃಷ್ಟಿಕೋನದಲ್ಲಿ ನೋಡುವ, ವಿಶ್ಲೇಷಿಸುವ ಗುಣ ಅಗತ್ಯ. ನಿಮ್ಮದೇ ಆಗಿರ್ತಕ್ಕಂಥ ಒಂದು ಥಿಂಕ್ ಮಾಡಿ ನೀವು ಬರೀಬೇಕಾಗುತ್ತೆ. ಪ್ರಬಂಧದ ಗುರಿ ವಿಷಯದ ಆಳ ಇರುತ್ತೆ. ಪ್ರಬಂಧದ ಗುರಿ ಅಂದರೆ ವಿಷಯದ ಆಳ, ವಿಸ್ತಾರ ಬಗ್ಗೆ ತಿಳುವಳಿಕೆ ನೀಡುವುದು ಆಗಿದೆ. ಮತ್ತಿನ್ನೆಲ್ಲ ಪೂರ್ತಿ ನೋಡೋದಕ್ಕಿಂತ ಮುಂಚೆ ಏನೇನೋ ಹಾಕ್ಬೋದು ಇದರಲ್ಲಿ ನೋಡಿ. ಪೀಠಿಕೆ ಹಾಕಬೇಕು, ಒಂದು ಪ್ರಬಂಧದಲ್ಲಿ ಪೀಠಿಕೆ ಹಾಕಬೇಕು, ಪ್ರತಿಪಾದನೆ, ಅದೇ ರೀತಿ ಮುಕ್ತಾಯವನ್ನು ಮೂರು ಹಂತಗಳಿಂದ ಇದನ್ನು ಕ್ಲೋಸ್ ಮಾಡಬೇಕು. ಮೊದಲು ಇಂಟ್ರೊಡಕ್ಷನ್, ಬಾಡಿ, ಕನ್ಕ್ಲೂಷನ್, ಪೀಠಿಕೆ, ಉಪಸಂಹಾರ, ಸಾರಿ ಪೀಠಿಕೆ, ವಿಷಯ ನಿರೂಪಣೆ, ಉಪಸಂಹಾರ, ಇಷ್ಟನ್ನು ನೀವು ಬರಿಬೇಕಾಗುತ್ತೆ. ಇದನ್ನು ಬರೆಯುವಂತಹ ಇದರಲ್ಲಿ ಏನಾದರೂ ಪೂರಕ ಸಾಮಗ್ರಿಗಳನ್ನು ಅಥವಾ ಏನಾದರೂ ಉದಾಹರಣೆ ಕೊಟ್ಟು ತರ್ಕಬದ್ಧವಾಗಿ ಮಂಡಿಸುವ ಮೂಲಕ ಪ್ರತಿಪಾದನೆ ಮಾಡಬಹುದು. ಅದರಲ್ಲಿ ಕೌಶಲ್ಯ ಇರಬೇಕು. ಮತ್ತು ಕೊನೆಗೆ ಪ್ರಬಂಧವನ್ನು ಒಟ್ಟು ಸಾರವನ್ನು ಗಮನದಲ್ಲಿಟ್ಟುಕೊಂಡು ಸೂಕ್ತವಾದ ಗಾದೆ ಮಾತು ಅಥವಾ ಸೂಕ್ತಿ ಪ್ರಶ್ನೆಗಳ ಮೂಲಕ ಮುಕ್ತಾಯವನ್ನು ಗೊಳಿಸಬೇಕು. ಆಳವಾದ ವಿಷಯಜ್ಞಾನ, ಹಿರಿಯರು ವಿಜ್ಞಾನಿಗಳು ಹೇಳುವರು ಸೂಕ್ತಿ, ಗಾದೆ ಮಾತು, ಪ್ರಸಿದ್ಧ ಕವಿಗಳ ಕವಿತೆಯ ಸಾಲುಗಳನ್ನು ಇವೆಲ್ಲ ಇದ್ದಾಗ ಒಂದು ಸ್ವಲ್ಪ ಚೆನ್ನಾಗಿರುತ್ತೆ. ಅದೇ ರೀತಿ ಮೊದಲಾದ ಅಂಶಗಳನ್ನು ಸಂದರ್ಭೋಚಿತವಾಗಿ ಬಳಸುವ ಕೌಶಲ್ಯ, ವ್ಯಾಕರಣ ಶುದ್ಧತೆ, ವಿಷಯವನ್ನು ಸರಳವಾಗಿ ಮಂಡನೆ ಮಾಡಬೇಕು. ಪರೀಕ್ಷೆಯಲ್ಲಿ ಇದು 5 ಅಂಕಗಳಿಗೆ ನೀಡ್ತಾರೆ. 2 ಪ್ರಬಂಧ ಕೊಟ್ಟು ಒಂದನ್ನು ಬರೆಯಲು ಸೂಚಿಸ್ತಾರೆ. ಆದರೆ 5 ಅಂಕ ಇಲ್ಲ ಇಲ್ಲಿ, ಈಗ 4 ಅಂಕ ಆಗಿದೆ. ಇಷ್ಟನ್ನು ನೆನ್ಪಿಟ್ಟುಕೊಳ್ಳಿ. ನಾವೀಗ ಡೈರೆಕ್ಟಾಗಿ ಒಂದು ಇಂಪಾರ್ಟೆಂಟ್ ಪ್ರಬಂಧವನ್ನು ಕೊಡ್ತಾ ಇದ್ದೀನಿ. ಒಂದು 4-5 ಪ್ರಬಂಧ ಕೊಡ್ತೀನಿ, ಇದರಲ್ಲೇ ಒಂದೆರಡು ಬರುತ್ತೆ. ಇಷ್ಟನ್ನು ಓದ್ಕೊಂಡ್ಬಿಡಿ ಸಾಕು. ನಾನು ಮುಂದೆ ಹೋಗ್ತಾ ಇದ್ದೀನಿ. ಈಗ ಪ್ರಬಂಧವನ್ನು ಸ್ಟಾರ್ಟ್ ಮಾಡೋಣ. ಒಂದು ಪ್ರಬಂಧ ಬರೀ ನಾ ಈಗ.
ಕನ್ನಡ ಭಾಷೆಯನ್ನು ಅಭಿವೃದ್ಧಿಗೊಳಿಸುವ ಮಾರ್ಗಗಳು. ಇಲ್ಲಿ ನೋಡಿ, ನಾನು ಆಲ್ರೆಡಿ ಪೀಠಿಕೆ ಹಾಕ್ಬಿಟ್ಟಿದ್ದೀನಿ. ಈ ಒಂದು ಸೆಕ್ಷನ್ ಏನಿದೆಯಲ್ಲ ಇದು ಪೀಠಿಕೆ. ನೀವು ಸಹ ಪೀಠಿಕೆಯನ್ನು ಹಾಕಬೇಕು. ಮೊದಲು ಪೀಠಿಕೆ, ಆಮೇಲೆ ವಿಷಯ ನಿರೂಪಣೆ, ಆಮೇಲೆ ಉಪಸಂಹಾರ ಅಥವಾ ಸಮಾರೋಪವನ್ನು ಹಾಕಬೇಕು. ಹಾಗಿದ್ರೆ ಏನು ಸ್ವಲ್ಪ ಈ ಒಂದು ಇದು ನೋಡೋಣ. ಕನ್ನಡ ಭಾಷೆಯನ್ನು ಅಭಿವೃದ್ಧಿಗೊಳಿಸುವ ಮಾರ್ಗಗಳು ನೋಡಿ. ಒಂದು ಇದನ್ನು ನೋಡಿದ ತಕ್ಷಣ ನಿಮ್ಗೆ ಅನಿಸ್ಬೇಕು, ಕನ್ನಡ ಅಂದರೆ ಒಂದು ಭಾಷೆ, ಇದನ್ನು ಯಾವ ರೀತಿ ನಾವು ಇಂಪ್ರೂವ್ಮೆಂಟ್ ಮಾಡಬೇಕು. ನಿಮ್ಗೆ ಗೊತ್ತಿರುತ್ತೆ, ಪ್ರತಿಯೊಬ್ಬರಿಗೂ ಈ ವಿಷಯದ ಬಗ್ಗೆ ಗೊತ್ತಿರುತ್ತೆ, ನೀವು ಅದನ್ನು ಲಿಟ್ರಲಿ ಮಾಡಬೇಕು. ಹಾಗಿದ್ರೆ ಸ್ಟಾರ್ಟ್ ಮಾಡೋಣ. ಕನ್ನಡ ಭಾಷೆ ವಿಶ್ವದ ಸುಂದರ ಭಾಷೆಗಳಲ್ಲಿ ಒಂದು. ಈ ರೀತಿ ಬರಿಬೋದಾ ನೀವು? ಇದನ್ನು ಓದಿದ್ರೆ ನಿಮಗೂ ಒಂದು ಐಡಿಯಾ ಸಿಗುತ್ತೆ. ಒಂದು 4-5 ಪ್ರಬಂಧ ಕೊಡ್ತೀನಿ, ಅದನ್ನು ಓದಿದ್ರೆ ನಿಮ್ಗೊಂದು ಪ್ರಬಂಧ ನೀವೇ ಖುದ್ದಾಗಿ ರೆಡಿ ಮಾಡೋಕ್ಕೆ ಒಂದು ಐಡಿಯಾ ಕೊಡುತ್ತೆ, ಐಡಿಯಾ ಬರುತ್ತೆ. ಭಾರತದ ಪ್ರಾಚೀನ ಭಾಷೆಗಳಲ್ಲಿ ತನ್ನದೇ ಆಗಿರ್ತಕ್ಕಂಥ ಒಂದು ಸ್ಥಾನಮಾನವನ್ನು ಕನ್ನಡ ಭಾಷೆ ಹೊಂದಿದೆ. ಸುಂದರ ಭಾಷೆಗಳಲ್ಲೊಂದು, ಪ್ರಾಚೀನ ಭಾಷೆಗಳಲ್ಲಿ ತನ್ನದೇ ಆಗಿರ್ತಕ್ಕಂಥ ಒಂದು ಸ್ಥಾನಮಾನವನ್ನು ಹೊಂದಿದೆ. ಸುಮಾರು 2000 ವರ್ಷಗಳಿಗೂ ಹೆಚ್ಚಿನ ಕಾಲದ ಇತಿಹಾಸನ ಹೊಂದಿದೆ. ಕನ್ನಡವನ್ನು 6 ಕೋಟಿಗೂ ಹೆಚ್ಚು ಜನ ಮಾತಾಡ್ತಾರೆ. ಈ 6 ಕೋಟಿ ಅಂತ ತೆಗೀರಿ, 7 ಕೋಟಿ ಅಂತ ಬರೀರಿ ಸಾಕು, ಯಾಕಂದರೆ ಅಪ್ಡೇಟೆಡ್ ಆಗೋಣ ನಾವು. ದ್ರಾವಿಡ ಭಾಷೆಗಳಲ್ಲಿ ಪ್ರಧಾನವಾದ ಕನ್ನಡವು ಜಾಗತೀಕರಣದಿಂದ ಅವನತಿಯ ಹಾದಿಯನ್ನು ಹಿಡಿದಿದೆ. ಯಾಕಂತಂದರೆ ತುಂಬ ಜಾಗತೀಕರಣ ಆಗಿದೆ, ಹೀಗಾಗಿ ಕನ್ನಡ ಭಾಷೆಯನ್ನು ಮಾತಾಡುವಂಥವರ ಸಂಖ್ಯೆ ಕಡಿಮೆ ಆಗ್ತಾ ಇದೆ ಅನ್ನುವಂಥ ಒಂದು ಪಾಯಿಂಟನ್ನು ಹಾಕಿದ್ದೇನೆ. ಇದಿಷ್ಟು ಪೀಠಿಕೆ ಭಾಗದಲ್ಲಿ ಹಾಕಿದ್ವಿ. ನೆಕ್ಸ್ಟ್ ಡೈರೆಕ್ಟಾಗಿ ಇದಕ್ಕೆ ಹೋಗೋಣ. ಕನ್ನಡವು ತನ್ನದೇ ಪರಂಪರೆ ಮತ್ತು ಹಿರಿಮೆಯನ್ನು ಹೊಂದಿದ್ದರೂ ಇಂಗ್ಲಿಷ್ ಭಾಷೆಯ ಪ್ರಭಾವದಿಂದ ಅಳಿವಿನ ಕಡೆಗೆ ಸಾಗುತ್ತಿದೆ. ತಂತ್ರಜ್ಞಾನ ಆಧುನಿಕತೆಗೆ ಬಗ್ಗಿಸಿಕೊಳ್ಳುವಂತೆ ಇಂದಿನ ಕಂಪ್ಯೂಟರ್, ಮೊಬೈಲ್, ಅಂತರ್ಜಾಲಗಳ ಅಗತ್ಯಗಳಿಗೆ ಕನ್ನಡವನ್ನು ರೂಪಿಸಬೇಕಿದೆ. ಆಡಳಿತದಲ್ಲಿ IAS ಅಧಿಕಾರಿಗಳಿಂದ ಗುಮಾಸ್ತರವರೆಗೆ ಕನ್ನಡದಲ್ಲಿ ವ್ಯವಹರಿಸಲು ಪತ್ರಗಳನ್ನು ವ್ಯವಹರಿಸಲು ವಿನಿಮಯಗೊಳಿಸುವಂತೆ ಮಾತನಾಡುವಂತೆ ಪ್ರೇರೇಪಿಸಬೇಕು. ನೋಡಿ, ಈಗ ನೋಡಿ, IAS ಆಫೀಸರಿಂದ ಗುಮಾಸ್ತರವರೆಗೆ, PNವರೆಗೆ ನಾವು ಈ ಕನ್ನಡದಲ್ಲೇ ವ್ಯವಹಾರ ಮಾಡಲಿಕ್ಕೆ ಆಗುತ್ತೆ. ಆ ಕನ್ನಡದಲ್ಲಿ ವ್ಯವಹಾರ ಮಾಡುವಂಥ ವಿಷಯವನ್ನು ಕುರಿತು ಇಲ್ಲಿ ಹೇಳ್ತಾ ಇದ್ದಾರೆ ಅಷ್ಟೇ. ಅದಕ್ಕಾಗಿ ಕನ್ನಡ ಚಾಪ್ತಿಯಲ್ಲಿ ನುಡಿ, ಬರಹ, ಶ್ರೀಲಿಪಿ ಮುಂತಾದ ತಂತ್ರಾಂಶಗಳನ್ನು ಏಕಭಾಷಾ ಸಂಕೇತದಲ್ಲಿ ಅಳವಡಿಸಿ ಇಂಗ್ಲಿಷ್ ಭಾಷೆಯಂತೆ ಬಳಕೆಯಾಗುವಂತೆ ಸಿದ್ಧಗೊಳಿಸಬೇಕಿದೆ. ಇದನ್ನೊಂದು ನೋಡ್ಕೊಳ್ಳಿ. ನೆಕ್ಸ್ಟ್ ಅದೇ ರೀತಿ ಮುಂದೆ ಹೋಗ್ತೀನಿ. ಶೈಕ್ಷಣಿಕವಾಗಿ ಕನ್ನಡವನ್ನು ಮಾಧ್ಯಮವಾಗಿ ಕಡ್ಡಾಯಗೊಳಿಸಬೇಕು. ಶೈಕ್ಷಣಿಕವಾಗಿ ಕನ್ನಡವನ್ನು ಮಾಧ್ಯಮವಾಗಿ ಕಡ್ಡಾಯಗೊಳಿಸಬೇಕು. ವೃತ್ತಿ ಶಿಕ್ಷಣದಲ್ಲೂ ಕನ್ನಡ ಮಾಧ್ಯಮವನ್ನು ಜಾರಿಗೊಳಿಸಬೇಕು. ಕನ್ನಡದಲ್ಲಿ ಕಲಿತವರಿಗೆ ಉದ್ಯೋಗಾವಕಾಶಗಳನ್ನು ಕಲ್ಪಿಸಬೇಕು. ಏಕರೂಪ ಶಿಕ್ಷಣವನ್ನು ಜಾರಿಗೆ ತಂದು ಮಾಧ್ಯಮ ಸಮಸ್ಯೆಯನ್ನು ಬಗೆಹರಿಸಬೇಕು. ಗೊತ್ತಾಯ್ತು ಈಗ. ಎಲ್ಲಾದರೂ ಇರು, ಎಂತಾದರೂ ಇರು, ಎಂದಿಗೂ ನೀ ಕನ್ನಡವಾಗಿರು. ಈ ರೀತಿ ಒಂದು ಕವಿ ವಾಣಿಯನ್ನು ಹಾಕಬೇಕಾಗುತ್ತೆ. ಇಂಪಾರ್ಟೆಂಟ್, ತುಂಬ ಚೆನ್ನಾಗಿರುತ್ತೆ. ಕವಿಯ ವಾಣಿಯಂತೆ ಜಗತ್ತಿನ ಯಾವ ಮೂಲೆಯಲ್ಲಿದ್ದರೂ ಕನ್ನಡವನ್ನು ಉಳಿಸಿ ಬೆಳೆಸುವ ಸಂಕಲ್ಪ ತೊಡಬೇಕು. ನಾವೆಲ್ಲೇ ಇರಲಿ, ಕನ್ನಡವನ್ನು ಮಾತಾಡೋಣ ಅನ್ನುವಂಥ ಒಂದು ಭಾವನೆ. ಜಾಗತಿಕ ಜ್ಞಾನವನ್ನು ಕನ್ನಡದಲ್ಲಿ ದೊರೆಯುವಂತೆ ಮಾಡಬೇಕಾದ ಅಗತ್ಯವಿದೆ. ಎಲ್ಲ ಇಂಗ್ಲೀಷಲ್ಲೇ ಇರುತ್ತೆ ಅಂತಲ್ಲ, ಇಂಗ್ಲೀಷಲ್ಲಿ ಇರ್ತಕ್ಕಂಥದ್ದನ್ನು ಕನ್ನಡದಲ್ಲೂ ಎಲ್ಲ ಜ್ಞಾನವನ್ನು ಕನ್ನಡದಲ್ಲೂ ನಾವು ಅನುವಾದ ಮಾಡಿ ಕನ್ನಡದಲ್ಲೇ ಒಂದು ಮಾಧ್ಯಮವನ್ನಾಗಿ ಮಾಡಬೇಕಾಗಿದೆ. ಹಾಗೆ ಕನ್ನಡದ ಅಪಾರ ಜ್ಞಾನ ಸಂಪತ್ತು ಸಾಹಿತ್ಯ ಪಾಶ್ಚಾತ್ಯ ಭಾಷೆಗಳಿಗೆ ಅನುವಾದ ಬೇಕು. ನೋಡಿ, ಈ ಕನ್ನಡದಲ್ಲಿರ್ತಕ್ಕಂಥದ್ದೆಲ್ಲ ಈ ಬೇರೆ ಭಾಷೆಗೆ ಟ್ರಾನ್ಸ್ಲೇಟ್ ಮಾಡಬೇಕು. ಹೆಸರಾಯಿತು ಕನ್ನಡ, ಉಸಿರಾಗಲಿ ಕನ್ನಡ ಎಂಬ ಕವಿಯ ವಾಣಿಯಂತೆ ಪ್ರತಿಯೊಬ್ಬ ಕನ್ನಡಿಗನೂ ತನ್ನ ಭಾಷೆಯ ಬಗ್ಗೆ ಅಭಿಮಾನ ಬೆಳೆಸಿಕೊಂಡು ಅದರ ಬಗ್ಗೆ ಕಂಕಣ ತೊಡಬೇಕಾಗಿದೆ. ಉದರ ನಿಮಿತ್ತ ಯಾವ ಭಾಷೆ ಕಲಿತರು, ಅಂದರೆ ಹೊಟ್ಟೆಪಾಡಿಗಾಗಿ ಯಾವ ಭಾಷೆ ಕಲಿತರು ಕನ್ನಡವೇ ಹೃದಯ ಭಾಷೆಯಾಗಿ ಮೆರೆಯುವಂತೆ ಮಾತನಾಡಬೇಕು. ಕನ್ನಡಿಗರಿಗೆ ಕನ್ನಡವೇ ಗತಿ, ಅನ್ಯಥಾ ಶರಣ ನಾಸ್ತಿ. ಇಷ್ಟಾಯಿತು. ಈಗ ಇಂಪಾರ್ಟೆಂಟ್ ಪ್ರಬಂಧ ಇದು ಕೊನೆಯದಾಗಿ ಏನಿದೆಯಲ್ಲ ಇದು ಸಮಾರೋಪ. ನೀವು 3 ಭಾಗ ಮಾಡಿ, ಒಂದು ಪೀಠಿಕೆ, ವಿಷಯ ನಿರೂಪಣೆ, ಉಪಸಂಹಾರ, ಇಷ್ಟು ಬರೆದು 3 ಪಾಯಿಂಟಲ್ಲಿ ಅದನ್ನು ಹಾಕಿ. ನೆಕ್ಸ್ಟ್ ಒಂದು ಇಂಪಾರ್ಟೆಂಟ್ ಪ್ರಬಂಧವನ್ನು ಕೊಡ್ತಾ ಇದ್ದಾನೆ. ಸ್ತ್ರೀ ಭ್ರೂಣ ಹತ್ಯೆಯಿಂದ ಎದುರಾಗುವಂಥ ಸಮಸ್ಯೆಗಳು. ನೀವು ಇದನ್ನು ಬೇಕಂತಂದರೆ ನೋಡ್ಕೊಳ್ಳಿ ಒಂದ್ಸಲ, ಇಂಪಾರ್ಟೆಂಟ್ ಪ್ರಬಂಧ ಇದು ಕೂಡ. ನೆಕ್ಸ್ಟ್ ಮುಂದೆ ಹೋಗ್ತಾ ಇದ್ದೀನಿ. ಭ್ರಷ್ಟಾಚಾರವನ್ನು ನಿರ್ಮೂಲಗೊಳಿಸುವಲ್ಲಿ ಯುವ ಜನರ ಪಾತ್ರ. ಪೀಠಿಕೆ ಹಾಕಿದ್ದೀನಿ, ಕಂಟೆಂಟ್ ಇದೆ, ಕೊನೆ ಪ್ಯಾರಾಗ್ರಾಫ್ ಉಪಸಂಹಾರ. ಆಯ್ತು, ನೆಕ್ಸ್ಟ್ ಹೋಗೋಣ ಈಗ. ನೆಕ್ಸ್ಟ್ ಅದೇ ರೀತಿ ಮುಂದೆ ಕ್ರೀಡೆ ಮತ್ತು ನಮ್ಮ ಆರೋಗ್ಯ, ಇದು ಇಂಪಾರ್ಟೆಂಟ್. ನೆಕ್ಸ್ಟ್ ಸಾಂಸ್ಕೃತಿಕ ಚಟುವಟಿಕೆಗಳ ಮಹತ್ವ ಇಲ್ಲಿದೆ. ನೆಕ್ಸ್ಟ್ ಸಮಾನ ಶಿಕ್ಷಣದ ಅವಶ್ಯಕತೆ, ಅದರ ಒಂದು ಪಾಯಿಂಟ್ಸ್ ಎಲ್ಲ ಇಲ್ಲಿದೆ. ಇವಿಷ್ಟು ಇಂಪಾರ್ಟೆಂಟ್ ಪ್ರಬಂಧಗಳು. ಇವನ್ನ ನೀವು ಕಡ್ಡಾಯವಾಗಿ ಓದ್ಕೊಳ್ಳಿ. ಇವು ಇದರಲ್ಲೇ ಬರುತ್ತೆ. ಹಾಗೇನಾದರೂ ಸ್ವಲ್ಪ ಅವರು ಬೇರೆ ರೀತಿ ಕೇಳಿದರು ಇದರಲ್ಲಿರ್ತಕ್ಕಂಥ ನಾಲೆಜನ್ನು ತೆಗೆದುಕೊಳ್ಳಿ, ಓದಿ, ಇದನ್ನೇ ಓದಿ. ಲಿಟ್ರಲಿ ಒಂದು ಏನು ನಿಮ್ಗೆ ಅನಿಸುತ್ತೆ ಅದನ್ನು ಪ್ರಬಂಧ ಬರೆದು ಬನ್ನಿ. 4ಕ್ಕೆ 4 ಅಂಕ ನಿಮ್ಗೆ ನೀವು ಏನೇ ಬರೆದ್ರು 4 ಅಂಕ ನಿಮ್ಗೆ ಅವ್ರು ಕೊಡ್ತಾರೆ. ಹಾಗಂತ ಏನೇನೂ ಬರೆಯೋದಲ್ಲ, ಅದಕ್ಕೇನು ಸ್ವಲ್ಪ ಲಿಂಕ್ ಇರುತ್ತೆ ಅದೇ ಅದನ್ನು ಲಿಂಕ್ ಮಾಡಿ ಸ್ವಲ್ಪ ಜನರಲ್ ಆಗಿ ಏನಾದರೂ ಬರೆದ್ರೆ 4 ಮಾರ್ಕ್ಸ್ ನಿಮಗೆ ಇಲ್ಲಿ ಸಿಗುತ್ತೆ. ಮಿಸ್ ಮಾಡ್ಕೋಬೇಡಿ ಯಾವುದೇ ಕಾರಣಕ್ಕೂ. ಇದು ತುಂಬ ಈಸಿ ಕ್ವಶನ್ ಇದು, ಇದನ್ನು ಬರೀರಿ. ಮತ್ತೆ ಮುಂದಿನ ಒಂದು ವಿಡಿಯೋದಲ್ಲಿ ಸಿಗ್ತಾ ಇದ್ದೇನೆ. ಧನ್ಯವಾದ ಸ್ನೇಹಿತರೆ.